Hello everyone, welcome back to Meghana vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತಿದ್ದೀನಿ. ನಾವು ಕೂಡ ಆರಾಮಾಗಿದ್ದೀವಿ. ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ ಮಾಡ್ತಾ ಇದ್ದೀನಿ. ನಮ್ಮದು ಪಾಪುಗೆ ಯಾಕೋ ಬೆಳಗ್ಗೆನೇ ಸಿಕ್ಕಾಪಟ್ಟೆ ಕೋಲ್ಡ್ ಆಗಿಬಿಟ್ಟಿದೆ, ಮೂಗು ಸೋರ್ತಾನೆ ಇರೋದು. ಬಟ್ ಇವತ್ತೇನೆಂದರೆ ನಮ್ಮ ಕಡೆ ಆ ಪಾಪುಗೆ ಹಲ್ಲು ಬರೋಕ್ಕೆ ಸ್ಟಾರ್ಟ್ ಆಯಿತು ಆಯಿತಾ. ಅವಳಿಗೆ ಫಸ್ಟೇ ಮೇಲೆ ಹಲ್ಲು ಬರ್ತಿದೆ. ಫಸ್ಟ್ ಮೇಲೆ ಹಲ್ಲು ಬಂದರೆ ನಂದು ತಮ್ಮ ಅಂದರೆ ಅವಳದು ಸೋದರ ಮಾವ ಏನು ಅವಳದು ಮುಖ ನೋಡಬಾರ್ದು ಅಂತ, ಅವಳದು ಮುಖ ನೋಡ್ದೇ ಅವಳ ಬಾಯಲ್ಲಿ ಏನೋ ಸಕ್ಕರೆ ಹಾಕ್ಬೇಕು ಅನ್ನೋ ಏನೋ ಒಂಥರ ಶಾಸ್ತ್ರ ಇದೆ ಅದು. ಸೊ ಅದಕ್ಕೆ ರೆಡಿ ಆಗ್ತಾ ಇದ್ವಿ. ಇಲ್ಲೇ ಅಂದರೆ ಊರಲ್ಲಿರೋ ಹನುಮಂತನ ಟೆಂಪಲ್ ಇರುತ್ತಲ್ಲ, ಅಲ್ಲಿಗೆ ಹೋಗಿ ಅದನ್ನು ಮಾಡೋದು. ಅಲ್ಲಿ ಹೋದ್ಮೇಲೆ ಡೀಟೇಲಾಗಿ ಹೇಳ್ತೀನಿ ಯಾವ ಥರ ಮಾಡ್ತಾರ ಅಂಥೇಳಿ. ನಮ್ಮ ತಮ್ಮದೇರು ಇಲ್ಲೇ ತೋಟಕ್ಕೆ ಹೋಗಿದ್ದಾರೆ ಅವರು, ಇವಾಗ ಜಸ್ಟ್ ಬಂದರು. ಅವಳು ಇನ್ನೂ ಮಲಗಿದ್ದಾಳೆ. ಆಯಿತು, ಕೋಲ್ಡ್ ಎಲ್ಲ ಸಿಕ್ಕಾಪಟ್ಟೆ ಏನೋ ಸುಸ್ತಾಗಿದೆ ಅನಿಸುತ್ತೆ ಅವಳಿಗೆ, ಅದಕ್ಕೆ ಮಲಗಿದ್ದಾಳೆ. ಸೊ ಎಚ್ಚರ ಆಗಲಿ, ಎಚ್ಚರ ಆದಮೇಲೆ ಹೋಗೋಣ ಅಂಥೇಳಿ ವೇಟ್ ಮಾಡ್ತಾ ಇರೋದು. ಇವಾಗ ಬಂದರು ತೋಟಕ್ಕೆ ಹೋಗಿ. ಯಾಕೆ ಹೋಗಿದ್ರೆ? ನೀರು ಹಾಕಿದ್ರ?
ನೀರು ಹಾಕಕ್ಕೆ ಮಾವಿನ ಗಿಡಕ್ಕೆ.
ನಾನು ಲಾಸ್ಟ್ ವ್ಲಾಗಲ್ಲಿ ಮಾವಿಂದು ಸಸಿ ಮಾಡಿದ್ನಲ್ಲ, ಅದು ಇವಾಗ ಚಿಗುತ್ತಿದೆ ಅಂಥೇಳಿ ಅದಕ್ಕೆ ನೀರು ಹಾಕಕ್ಕೆ ಹೋಗಿದ್ರು ಇವರು. ನೋಡೋಣ, ದೊಡ್ಡದಾದ್ಮೇಲೆ ಹಣ್ಣು ಬರುತ್ತಲ್ಲ, ಆವಾಗ ಅದನ್ನು ವ್ಲಾಗಲ್ಲಿ ಹಾಕ್ತೀನಿ. ಇವಾಗ ಎದ್ದು ರೆಡಿ ಆದ್ಲು ನಮ್ಮ ಬಂಗಾರಿ. ಇಲ್ಲ ನೋಡಮ್ಮ, ಖುಷಿ ಫುಲ್ ಸುಸ್ತಾಗ್ಬಿಟ್ಟಿದ್ದೆ ಅವಳಿಗೆ. ಕಣ್ಣಂತೂ ಕಣ್ಣಲ್ಲಿ ನೀರು ಬರ್ತಾ ಇತ್ತು ಕೋಲ್ಡಾಗಿ. ಇವಾಗ ಟೆಂಪಲ್ ಹೋಗಬೇಕು. ಅಲ್ಲಿ ಹೋಗಿ ಅದೇನು ಒಂದು 10 ನಿಮಿಷ ಶಾಸ್ತ್ರ ಅಷ್ಟೇ, ಅದೇನು ಜಾಸ್ತಿ ಇರಲ್ಲ. ಎಲ್ಲರೂ ರೆಡಿಯಾಗಿ ಗುಡಿಗೂ ಕೂಡ ಬಂದ್ವಿ. ಅಂದರೆ ಇಲ್ಲಿ ಪೂಜಾರಿ ಅಂತ ಏನು ಡೈಲಿ ಬರಲ್ಲ, ಅವರು ಬೆಳಗ್ಗೆನೆ ಬಂದು ದೀಪ ಹಚ್ಚಿ ಹೋಗ್ತಾರೆ ಅನ್ಸುತ್ತೆ ಅಷ್ಟೇ. ಸ್ಯಾಟರ್ಡೆ ಎಲ್ಲ ಹಾಗಾಗಿ ನಾವು ಹಾರನೂ ತೊಗೊಂಡು ಬಂದು ಹಾಕಿದ್ವಿ. ಇಲ್ಲಿ ಏನಂದರೆ ಇವಾಗ ನಮ್ಮ ತಮ್ಮ ಇಬ್ಬರು ಕೂತ್ಕೊಂಡಿದ್ರು, ನಮ್ಮ ಮಮ್ಮಿ ಸ್ವಲ್ಪ ಅರಿಶಿನ ಕುಂಕುಮ ಹಚ್ಚೋಣ ದೇವ್ರಿಗೆ ಅಂತೇಳಿ ಹಚ್ಚಿದ್ರು. ಆಮೇಲೆ ನಮ್ಮ ತಮ್ಮಗೂ ಎಲ್ಲ ಕುಂಕುಮ ಹಚ್ಚಿ ಅದು ಬಟ್ಲ ತೋರಿಸ್ತೀನಿ ನೋಡಿ, ಅಂದರೆ ಚಿಕ್ಕದಿರುತ್ತೆ ಆಯಿತಾ, ಅದು ಬಂದು ಬೆಳ್ಳಿದು. ಅದರಲ್ಲೇ ನಾವು ಸಕ್ಕರೆ ಹಾಕಬೇಕಂತ ಇದ್ದಿದ್ದಲ್ಲ, ಇಷ್ಟೇ ಚಿಕ್ಕದಿರುತ್ತೆ ಅಷ್ಟೇ. ಅವಳು ಕೂಡ್ತಾನೆ ಇರಲಿಲ್ಲ, ಅದಕ್ಕೆ ಎಲ್ಲ ದೇವ್ರದ್ದು ಗಂಟೆ ಕೊಟ್ಟಿದ್ವಿ. ಸುಮ್ಮನೆ ಕೂತ್ಲ. ಅದಾದಮೇಲೆ ಆ ಬಟ್ಟಲದಲ್ಲೇ ಫುಲ್ ಸಕ್ಕರೆ ಹಾಕಿ ಒಂದು ಸ್ವಲ್ಪ ತಿನ್ಸೋದಷ್ಟೇ, ಇದು ಶಾಸ್ತ್ರ ಪ್ರಕಾರ ಅಂತೇಳಿ ಅಷ್ಟು ಏನು ತಿನ್ಸೋದಿರಲಿಲ್ಲ, ಒಂದೆರಡು ಕಾಳು ಅಷ್ಟೇ ತಿನ್ನಿಸಿದ್ವಿ. ಫಸ್ಟ್ ಸಣ್ಣ ತಮ್ಮ ತಿನ್ಸಿದಾದ್ಮೇಲೆ ದೊಡ್ಡ ತಮ್ಮ ಕೂಡ ಸ್ವಲ್ಪ ತಿನ್ನಿಸಿದ. ತಿನ್ಸೋದೆಲ್ಲ ಆದಮೇಲೆ ಅವ್ರಿಗೆ ನಾವು ಬಟ್ಟೆ ತಗೊಂಡು ಬಂದು ಕೊಡಬೇಕಿತ್ತು ಇಬ್ಬರು ತಮ್ಮಂದಿರಿಗೆ. ಅವರು ಅದು ಏನು ಬಟ್ಟೆ ಲೈಕ್ ರೆಡಿಮೇಡ್ ತೊಗೊಂಡಿರಲಿಲ್ಲ ತಮ್ಮ, ನಾವು ಹೊಲಿಸ್ಕೊತೀನಿ ಅಂಥೇಳಿ ತೊಗೊಂಡಿದ್ದ. ಅದನ್ನೆಲ್ಲ ಕೊಟ್ಟು ಪೂಜೆ ಎಲ್ಲ ಮುಗಿಸಿ ಮನೆಗೆ ಹೋದ್ವಿ. ನಾನು ಇವತ್ತೇ ಬೆಂಗಳೂರಿಗೂ ಕೂಡ ಹೋಗೋದಿತ್ತು, ಯಾಕಂದರೆ ನಾವು ತಿರುಪತಿ ಹೋಗೋದಿತ್ತು ನೆಕ್ಸ್ಟ್ ಡೇನೇ. ಅದಕ್ಕೇ ಇವತ್ತೇ ಎಲ್ಲ ಶಾಸ್ತ್ರ ಮುಗಿಸ್ಬಿಡೋಣ ಅಂಥೇಳಿ ಬೇಗ ಬೇಗ ಮುಗಿಸಿ ಮನೆಗೆ ಹೋಗಿ ಬ್ಯಾಗೆಲ್ಲ ಪ್ಯಾಕ್ ಮಾಡಿಕೊಂಡು ನಾನು ಬೆಂಗಳೂರಿಗೆ ಕೂಡ ಹೋದೆ ನೈಟೇನೆ.
ಅದಾದಮೇಲೆ ಅಲ್ಲಂತ ಏನು ವಿಡಿಯೋ ಮಾಡಲಿಲ್ಲ ನಾನು, ಲೈಕ್ ಬಂದಿರೋದೆಲ್ಲ. ನೆಕ್ಸ್ಟ್ ನಾನು ತಿರುಪತಿಗೆ ಹೋಗೋ ಬ್ಲಾಗೇ ಕಂಟಿನ್ಯೂ ಮಾಡಿದೆ. ಬಸ್ ಬುಕ್ ಮಾಡಿದ್ವಲ್ಲ, ಬಸ್ ಬರೋದಿನ್ನೂ ಲೇಟ್ ಇತ್ತು. ಇವಳು ಬೇರೆ ಸಿಕ್ಕಾಪಟ್ಟೆ ಅಳ್ತಾ ಇದ್ಲು ನಮ್ಮದು ಪಾಪು. ಅದಕ್ಕೆ ಸುಮ್ಮನೆ ಆ ಕಡೆ ಈ ಕಡೆ ಅಂಥೇಳಿ ವಾಕ್ ಮಾಡ್ತಾಯಿದ್ರು ನನ್ನ ಹಸ್ಬೆಂಡು. ಅವಳನ್ನ ಕರ್ಕೊಂಡು ಅಲ್ಲೆಲ್ಲ ತೋರಿಸಿದ್ರೆ ಸ್ವಲ್ಪ ಸುಮ್ಮನೆ ಆಗ್ತಾಳೆ. ಅಂದರೆ ನೈಟ್ 11 ಓ ಕ್ಲಾಕ್ ಬೇರೆ ಅಲ್ಲ, ಅವಳಿಗೆ ಆಲ್ರೆಡಿ ನಿದ್ದೆ ಬಂದಿತ್ತು. 9 ಓ ಕ್ಲಾಕಿಗೆ ಅವಳು ಮಲಗಿಬಿಡ್ತಿದ್ಲು ಮನೇಲಿ. ಬೆಳಗ್ಗೆ 5:30ಗೆ ತಿರುಪತಿ ರೀಚ್ ಆದ್ವಿ. ಆಲ್ರೆಡಿ ಸ್ಲೋ ಆಗಿ ಮಳೆ ಬರ್ತಾ ಇತ್ತು. ನಾನು ಕರ್ನಾಟಕ ಭವನ ರೂಮ್ ಬುಕ್ ಮಾಡಿದ್ದೆ ಅಂತ ಹೇಳಿದೆ ಅಲ್ಲ, ಸೊ ಈ ಥರ ಇತ್ತು ನೋಡಿ ಮಾರ್ನಿಂಗ್ ವ್ಯೂ. ನಾವಿದ್ದಿದ್ದು ಅದೇನೋ ಹಂಪಿ ಬ್ಲಾಕ್ ಅಂತೆ, ಮೇ ಬಿ ಅಪೋಸಿಟಲ್ಲಿ ಐಹೊಳೆ ಆ ಥರ ಇತ್ತೇನೋ. ಎಲ್ಲ ಚೆನ್ನಾಗಿತ್ತು, ರೂಮ್ಸ್ ಮಾತ್ರ ಚೆನ್ನಾಗಿದೆ. ಆಮೇಲೆ ನೀವು ಹೊರಗಡೆ ಕೂಡ ನೋಡ್ಬೋದು, ವಾತಾವರಣ ಕೂಡ ಚೆನ್ನಾಗಿದೆ. ಕ್ಲೀನಾಗೂ ಕೂಡ ಇಟ್ಟಿದ್ರು, ಅದೇ ಹೈಜೀನ್ ಅಂತ ಪ್ರಾಬ್ಲಮ್ ಇರಲಿಲ್ಲ. ರೂಮ್ಸ್ ನೀವು ಕೂಡ ಬುಕ್ ಮಾಡ್ಬೋದು. ಇಲ್ಲಿ ಇನ್ನೊಂದು ಏನಂದರೆ ಕರ್ನಾಟಕ ಜನರಿಗಷ್ಟೇ ಈ ರೂಮ್ಸ್ಗಳು. ರೂಮ್ ಕೂಡ ತೋರಿಸ್ತೀನಿ ನೋಡಿ. ಎಂಟ್ರಿ ಆದ ತಕ್ಷಣ ನಾವು ಸ್ಲಿಪ್ಪರ್ ಅಥವಾ ಏನಾದರೂ ಇಟ್ಕೊಳ್ಳಿಕ್ಕಂಥೇಳಿ ಅಲ್ಲಿದೆ. ಲೆಫ್ಟ್ ಸೈಡಲ್ಲಿ ಬಂದು ಬಾತ್ರೂಮ್ ಇರೋದು. ಬೆಡ್ ಎಷ್ಟು ದೊಡ್ಡದಾಗಿದೆ ನೋಡಿ. ಬೆಡ್ ಪಕ್ಕ ಕೂಡ ಒಂದು ಫೋನ್ ಇತ್ತು, ಮೇ ಬಿ ಎಮರ್ಜೆನ್ಸಿ ಕಾಲ್ ಮಾಡ್ಲಿಕ್ಕೆ ಅಥವಾ ಏನಾದರೂ ಇತ್ತು. ನಾವಂತೂ ಏನು ಯೂಸ್ ಮಾಡಲಿಲ್ಲ. ಆಮೇಲೆ ನಮ್ಮ ಪಾಪುಗಂತೂ ಸಿಕ್ಕಾಪಟ್ಟೆ ನಿದ್ದೆ ಬಂದಿತ್ತಲ್ಲ, ಅವಳಿಗೆ ಬೇಗ ಬಂದ ತಕ್ಷಣವೇ ಮಲಗಿಸ್ಬಿಟ್ವಿ. ಅವಳು ಕೂಡ ಮಲಗಿಬಿಟ್ಲು. ನಾವು ರೆಡಿ ಆಗ್ಲಿಕ್ಕಂತಲೇ ಒಂದು ಪಕ್ಕದಲ್ಲಿ ದೊಡ್ಡ ಮಿರರ್ ಇದೆ ನೋಡಿ. ಅವಳು ಮಲಗಿ ಏಳಷ್ಟರಲ್ಲೇ ನಾನು ಸ್ನಾನ ಮಾಡಿ ರೆಡಿ ಆದೆ. ಅವ್ರಿಗಿನ್ನೂ ಸ್ನಾನ ಮಾಡಿಸಿರ್ಲಿಲ್ಲ, ಹಾಗೇನೆ ಹೊರಗಡೆ ಹೋದ್ವಿ.
ಲಾಸ್ಟ್ ಇವತ್ತು ನಮ್ಮ ಬಂಗಾರಿ ಕೂದಲು ಹೋಗ್ಬಿಡುತ್ತೆ ಇವತ್ತು. ಅಲ್ಲೋಗುಂಡಮ್ಮ, ಇನ್ನೊಂದು 10 ನಿಮಿಷ. ಅಲ್ಲ ಕುಚ್ಚಿ, ಅಲ್ಲೋಡಮ್ಮ. ಇನ್ನೊಂದು 10 ಡೇಸ್ ಅಷ್ಟೇ, ಒನ್ ಇಯರ್ ಆಗ್ತಿತ್ತು. ಬಟ್ ಇವಾಗ 2 ಅವರ್ಸಲ್ಲಿ ದರ್ಶನ ಆಗುತ್ತಲ್ಲ ಅಂತ ಹೇಳಿ ಇವಾಗಲೇ ಮುಗಿಸ್ಬಿಡೋಣ ಅಂತ ಹೇಳಿ ಬಂದಿರೋದು. ಬಂಗಾರ ಇಲ್ಲ ನೋಡಮ್ಮ, ಉಜ್ಜು ಉಜ್ಜು ಉಜ್ಜು. ಇವ್ರದ್ದು ಹೋಗುತ್ತೆ ಇವಾಗ ಕೂದಲು, ಬರ್ಡೇ ಬಾಯ್.
ಅದು ತಲೆಮುಡಿ ಕೊಡೋದು ಎಲ್ಲಿ ಅಂತ ಗೊತ್ತಾಗ್ತಿರ್ಲಿಲ್ಲ, ಎಲ್ರಿಗೂ ಕೇಳಿ ಕೇಳಿ ಹೋಗ್ತಾ ಇದ್ವಿ. ಅದು ನಾವು ಬಂದು ಹೋಗಿರೋದು 26th ಅಲ್ಲ, ಸೊ 25thಗೇನೋ ರಥಸಪ್ತಮಿ ಇತ್ತು ಅಂಥೇಳಿ ಫುಲ್ ಎಲ್ಲ ಡೆಕೋರೇಷನ್ ಮಾಡಿಬಿಟ್ಟಿದ್ರು. ಎಲ್ಲ ಕಡೆ ಪೆಂಡಲ್ ಹಾಕಿ ಏನೇನೋ ಕಾರ್ಯಕ್ರಮ ಎಲ್ಲ ಆಗಿತ್ತು ಅನಿಸುತ್ತೆ. ನಾನು ವಿಡಿಯೋದಲ್ಲೆಲ್ಲ ನೋಡಿದ್ದೆ ನಾನು, TTD video. ಅದಾದಮೇಲೆ ಗುಂಡೊಡ್ಸೋ ಪ್ಲೇಸು ಸಿಕ್ತು. ನಮ್ಮ ಬಂಗಾರಿ ಅಂತೂ ಸಿಕ್ಕಾಪಟ್ಟೆ ಅಳಕ್ಕೆ ಸ್ಟಾರ್ಟ್ ಮಾಡಿದ್ಲು. ಅದು ಹೆದ್ರಿ ಬಿಟ್ಟಿದ್ಲು ಅವಳು ಆಂಟಿನ ನೋಡಿ, ಕತ್ರಿನೆಲ್ಲ ನೋಡಿ ಸಿಕ್ಕಾಪಟ್ಟೆ ಹತ್ತು ಹೆಂಗೋ ಫುಲ್ ಮುಡಿ ಕೊಡೋ ಥರ ಆಯಿತು.
ಬಂಗಾರಿ ಕುಣ್ಕೊಟ್ಟು. ಓಯ್ ಕುಚ್ಚಮ್ಮ, ಇಲ್ಲೋಡಮ್ಮ.
ಮತ್ತು ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನೈಟೇ ಬಂದ್ವಿ ತಿರುಪತಿಯಿಂದ. ನನಗೆ ಅಲ್ಲಿ ವ್ಲಾಗ್ ಕಂಟಿನ್ಯೂ ಮಾಡೋಕ್ಕಾಗಲೇ ಇಲ್ಲ, ಯಾಕಂದರೆ ದರ್ಶನಗಂತ ಹೇಳಿ ಕ್ಯೂ ಹಚ್ಚಿದ ಮೇಲೆ ನಾವು ಅಲ್ಲಿ ಫೋನ್ ಅಂತೂ ತಗೊಳಕ್ಕೆ ಅವಕಾಶ ಇಲ್ಲ ಅಲ್ಲ. ಸೊ ಫೋನ್ ರೂಮಲ್ಲೇ ಬಿಟ್ಟು ಹೋಗಿದ್ವಿ. ಅದು ನಾವು ಬುಕ್ ಮಾಡಿರೋ ರೂಮ್ ಬಂದು ಕರ್ನಾಟಕ ಭವನದಲ್ಲಿ ಅಲ್ಲ. ನಾನು ನಿಮ್ಗೊಂದು ಹೇಳ್ತೀನಿ, ಲೈಕ್ ನೀವು ಯಾರಾದರೂ ಕರ್ನಾಟಕ ಭವನದಲ್ಲಿ ಬುಕ್ ಮಾಡೋರು ಇದ್ದರೆ, ಅದು ಕರ್ನಾಟಕ ಭವನ ಬಂದು ಮ್ಯೂಸಿಯಂ ಹತ್ತಿರ ಇರೋದು. ಅಂದರೆ ಅದೇನು ನಾವು ಎರಡು ಲೈಕ್ ಸುಪತ್ತಮ್ಮನು ಎಂಟ್ರಿ ಇದೆ ಅಲ್ಲ, 2 ವರ್ಷದ ಒಳಗಡೆ ಇರೋ ಬೇಬಿಗೆ, ಅಲ್ಲೇ ಹತ್ತಿರ ಆಗುತ್ತೆ. ಬಟ್ ಉಳಿದು ಎಲ್ಲನೂ ದೂರ. ನಾವು ನಮ್ಮ ಪಾಪುಗೆ ಗುಂಡು ಹೊಡೆಸ್ಬೇಕಿತ್ತಲ್ಲ, ಅಂದರೆ ಮುಡಿ ಕೊಡೋದಿತ್ತಲ್ಲ, ಅಲ್ಲಿ ಹೋಗ್ಬೇಕಂದ್ರೆ ಆಲ್ಮೋಸ್ಟ್ ಒಂದು 2 ಕಿಲೋಮೀಟ್ರ್ ತಿರುಗಿದ್ದೀವಿ ನಾವು. ಅವ್ರನ್ನ ಕೇಳಿ ಅವರು ಈ ಕಡೆ ಹೋಗಿ ಅನ್ನೋದು, ಇನ್ನು ಅಲ್ಲಿ ಇನ್ನೊಬ್ರು ಕೇಳಿದ ತಕ್ಷಣ ಅವ್ರು ಇನ್ನೊಂದು ಕಡೆ ಫುಲ್ ಸುತ್ತಾಡಿ ಸುತ್ತಾಡಿ ಫುಲ್ ಸುಸ್ತಾಗ್ಬಿಟ್ಟಿತ್ತು ನಮಗೆ. ಮನೆಗೆ ಬಂದು ಲೈಕ್ ರೂಮಿಗೆ ಬಂದಾದಮೇಲೆ ಸ್ನಾನ ಮಾಡಿ ಫ್ರೆಶನ್ ಅಪ್ ಆದಮೇಲೆ ನಾವು ಕ್ಯೂ ಅಲ್ಲಿ ಹೋಗಿ ನಿಲ್ಲಬೇಕಿತ್ತು, ಸುಪತ್ತಮ್ ಕ್ಯೂ ಅಲ್ಲಿ, ಅಂದರೆ ದೇವ್ರ ದರ್ಶನಕ್ಕೋಸ್ಕರ. ಆವಾಗ ಫೋನ್ ಅಲೋ ಇರಲ್ಲ ಅಲ್ಲ, ಅಲ್ಲಿ ಹೋಗಿ ನಿಂತ್ವಿ ನಾವು. ನಾನು ಫಸ್ಟು ದರ್ಶನ ಯಾವ ಥರ ಆಯಿತು ಹೇಳ್ಬಿಡ್ತೀನಿ. ಸೊ ಎಲ್ಲರೂ ಹೇಳ್ತಾರೆ 2 ಗಂಟೆ ಒಳಗಡೆ ಆಗುತ್ತಂತ ಹೇಳಿ, ಆಗ್ತಿತ್ತೇನೋ. ಬಟ್ 26 ಬಂದು ಎಲ್ರಿಗೂ ಪಬ್ಲಿಕ್ ಹಾಲಿಡೇ ಅಲ್ಲ, ಸೊ ಹಾಗಾಗಿ ಜಾಸ್ತಿ ಜನ ಬಂದಿದ್ದರು. 2 ಗಂಟೆ ಆಗಲಿಲ್ಲ, ಬಟ್ 3 ಅವರ್ಸ್ ತೊಗೊಂತು ನಮಗೆ, ಅದಕ್ಕಿಂತ ಜಾಸ್ತಿ ಏನು ತೊಗೊಳ್ಳಿಲ್ಲ. ನಾವು ಒಂದೂವರೆಗೇನೋ ಹೋದ್ವಿ. ನಾವು ಒಂದೂವರೆಗೆ ಅಂದರೆ ಬೆಳಗ್ಗೆ ಗುಂಡೆಲ್ಲ ಹೊಡೆಸಿ ಸ್ನಾನ ಮಾಡಿಸಿ ಬಂಗಾರಿಗೆ ಒಂದು ಸ್ವಲ್ಪ ಮಲಗಿಸಿ ಎಬ್ಬಿಸಿ ಆಮೇಲೆ ಹೋದ್ವಿ. Because ಅಲ್ಲಿ ದರ್ಶನ ಟೈಮಲ್ಲಿ ಅವಳನ್ನ ನಿದ್ದೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದರೆ ಕಷ್ಟ ಆಗುತ್ತೆ ಅಲ್ಲಿ ಮಲಗಿಸೋಕ್ಕಂತೆಲ್ಲ ಹೇಳಿ ಮುಂಚೆನೇ ಮಲಗಿಸಿ ನಾವು ಒಂದೂವರೆಗೆ ಹೋಗಿ ಕ್ಯೂವಲ್ಲಿ ನಿಂತ್ವಿ. ಒಂದೂವರೆಗೆ ಹೋಗಿ ನಿಂತ ತಕ್ಷಣವೇ ಅಲ್ಲಿ ಸ್ಟಾರ್ಟಿಂಗೇ 1 ಅವರ್ ಕೂಡಿಸ್ಬಿಟ್ರು ನಮಗೆ. 1 ಅವರ್ ಆದಮೇಲೆ ನೆಕ್ಸ್ಟ್ ಕ್ಯೂ ಸ್ಟಾರ್ಟ್ ಆಗಿರೋದು. 1 ಅವರ್ ಒಳಗೂ ಅಲ್ಲೇ ಟೈಮ್ ಹೋಯ್ತು. ಅಂದರೆ ಏನೋ ರಶ್ ಇತ್ತಂತ ಹೇಳಿ ಅಲ್ಲಿನೇ ವೇಟ್ ಮಾಡಿದ್ವಿ. ಅದಾದಮೇಲೆ ಲೈಕ್ ಕ್ಯೂ ಸ್ಟಾರ್ಟ್ ಆಗಿರೋದು ಎಲ್ಲೂ ಸ್ಟಾಪ್ ಆಗಲಿಲ್ಲ, ಹೋಗ್ತಾನೆ ಇದ್ವಿ.
4:30 ಅನ್ನೋದ್ರಲ್ಲಿ ದರ್ಶನ ಆಯಿತು.
ಅದೆಲ್ಲ ತೊಗೊಂಡು ಹೊರಗಡೆ ಬಂದ್ವಿ. ಸೊ ಮ್ಯಾಕ್ಸಿಮಮ್ 3 ಅವರ್ಸ್ ತೊಗೊಳುತ್ತೆ ಅನ್ಸುತ್ತೆ ಅಷ್ಟೇ, ಅದಕ್ಕಿಂತ ಜಾಸ್ತಿ ಏನು ತೊಗೊಳಕ್ಕಿಲ್ಲ ಅಂತ ನನ್ನ ಅಭಿಪ್ರಾಯ, ನಾನು ಎಕ್ಸ್ಪೀರಿಯನ್ಸ್ ಮಾಡಿರೋ ಪ್ರಕಾರ. ಅಂದ್ರೆ ಅದಾದಮೇಲೆ ಹೆಂಗಿದ್ರು ಮಾರ್ಕೆಟ್ ಹತ್ರನೇ ಇದ್ದೀವಿ, ಮತ್ತೆ ರೂಮಿಗೆ ಹೋಗಿ ಎಲ್ಲಿ ಬರೋದು ಅಂಥೇಳಿ ಮಾರ್ಕೆಟಲ್ಲೇ ಏನಾಗುತ್ತೆ ಅದನ್ನೆಲ್ಲ ತೊಗೊಂಡು ಅದೆಲ್ಲ ನೋಡ್ಕೊಂಡು ಬಂದ್ಮೇಲೆ ಸ್ಟ್ಯಾಚ್ಯೂ ಇದೆ ಅಲ್ಲ ವೆಂಕಟರಮಣಂದು, ಎಲ್ಲ ಅವ್ರದ್ದು ಅವತಾರಗಳೆಲ್ಲ ಸೇರಿ ಅಲ್ಲೆಲ್ಲ ಸುತ್ತಾಡ್ಕೊಂಡು ಬಂದ್ರೂ ಬಟ್ ಫೋಟೋಸ್ ಯಾವುದು ತೊಗೊಂಡಿರಲಿಲ್ಲ. ಯಾಕಂದರೆ ಆಲ್ರೆಡಿ ನಾವು ಫೋನ್ ರೂಮಲ್ಲಿ ಇಟ್ಬಿಟ್ಟಿದ್ವಿ. ಮತ್ತು ರೂಮಿಗೆ ಹೋಗಿ ಫೋನ್ ತೊಗೊಂಡು ವ್ಲಾಗ್ ಮಾಡೋದಾಗಲಿ ಇನ್ನೊಂದಾಗಲಿ ನಂಗೆ ಆಗಲ್ಲ ಅಂದ್ಕೊಂಡು ಅದೇ ಅಷ್ಟೇ ಮುಗಿಸ್ಕೊಂಡು ದರ್ಶನ ಅಷ್ಟೇ ಮಾಡ್ಕೊಂಡು ಏನೇನು ಬೇಕು ಅದನ್ನೆಲ್ಲ ತೊಗೊಂಡು ಊಟ ಎಲ್ಲ ಮಾಡ್ಕೊಂಡು ರೂಮಿಗೆ ಹೋದ್ವಿ. ರೂಮಿಗೆ ಹೋಗೋಷ್ಟರಲ್ಲಿ 6 ಆಗಿತ್ತು. 6ರಿಂದ 8:10ವರೆಗೂ ಮಲಗಿದ್ದೀವಿ ನಾವು. ನನ್ನ ಹಸ್ಬೆಂಡ್ ಏನೋ ವರ್ಕ್ ಇತ್ತು ಅಂತೇಳಿ ವರ್ಕ್ ಮಾಡ್ತಿದ್ರು, ನಾನು ಮತ್ತು ನಮ್ಮ ಪಾಪು ಇಬ್ಬರು
ರೆಸ್ಟ್ ಮಾಡ್ತಿದ್ವಿ, ಅಲ್ಲೇ ಮಲಗಿಬಿಟ್ಟಿದ್ವಿ ನಾವು. ಅಂದರೆ ಬಸ್ ಬಂದು 11 ಗಂಟೆಗಿತ್ತಲ್ಲ, ಸೊ ಇನ್ನೂ ಟೈಮ್ ಇದೆ ಬಿಡು ಅಂದ್ಕೊಂಡು ಮಲ್ಕೊಂಡಿದ್ವಿ. ಅವಳಿಗೂ ಫುಲ್ ಟಯರ್ಡಾಗಿತ್ತೇನೋ, ಅಲ್ಲೇ ಮಲಗಿಬಿಟ್ಟಿದ್ಲು. ಸೊ ನಾನು ಹೇಳೋದು ಅಂದರೆ, ನಿಮ್ಗೇನೂ ತಗೊಳ್ಳೋದಿಲ್ಲ, ಎಂಥದ್ದು ಇಲ್ಲ, ಸುಮ್ಮನೆ ದೇವ್ರ ದರ್ಶನ ಮಾಡಬೇಕು, ಎಮರ್ಜೆನ್ಸಿ ರೂಮ್ ಬೇಕು ಅನ್ನೋದಾದರೆ ಕರ್ನಾಟಕ ಭವನ ಅಂತೂ ಒಳ್ಳೆ ಅವಕಾಶ, ಒಳ್ಳೆ ಆಪ್ಷನ್ ಇದೆ. ಯಾಕಂದರೆ ಅಲ್ಲಿ ನಾರ್ಮಲ್ ರೂಮ್ಸ್ ಇದ್ದೇ ಇದ್ರೂ AC rooms ಅಂತೂ ಅವೈಲಬಲ್ ಇರುತ್ತೆ ಅಲ್ಲಿ. ನನ್ನ ಪ್ರಕಾರ ನಾನು ಜನವರಿ ಮಂತಲ್ಲಿ ಲಾಸ್ಟ್ ಮೂಮೆಂಟಲ್ಲಿ ನೋಡಿದರೆ ಇನ್ನೂ 20ನೋ 25 ರೂಮ್ಸ್ ಅವೈಲೇಬಲ್ ಇತ್ತು. ಈಗ ಫೆಬ್ರವರಿ ಮಾರ್ಚಲ್ಲಂತೂ ಆಬ್ವಿಯಸ್ಲಿ ಇದ್ದೇ ಇರುತ್ತೆ, ಆಯಿತಾ? ಅದು ಒಂದು ನಮಗೆ ಬೆನಿಫಿಟ್. ಬಟ್ ಏನಂದರೆ ಅದೇ ಎಲ್ಲ ದೂರ ಆಗುತ್ತೆ ಅನ್ನೋದು ಅಷ್ಟೇ ಪ್ರಾಬ್ಲಮ್ಮು. ನಿಮಗೆ ತಿರ್ಗಾಡ್ಲಿಕ್ಕೆ ಶಕ್ತಿ ಇದೆ, ನೀವು ಸ್ಟ್ರಾಂಗ್ ಇದ್ದೀರ, ಎಲ್ಲ ಕಡೆ ಸುತ್ತಾಡ್ತೀನಿ ಅಂದರೆ ಓಕೆ, ಏನು ಪ್ರಾಬ್ಲಮ್ ಇಲ್ಲ. ನಮ್ಗೆ ಆಗ್ತಿರ್ಲಿಲ್ಲ, ನಮಗೆ ಸಿಕ್ಕಾಪಟ್ಟೆ ಟಯರ್ಡ್ ಆಗಿಬಿಟ್ಟಿದೆ. ಅಂದರೆ ಊರಿಂದ ಅದೇ ನೈಟ್ ಬಂದು ಮತ್ತೆ ಅಲ್ಲಿಂದನೇ ಡೈರೆಕ್ಟ್ ತಿರುಪತಿಗೆ ಜರ್ನಿ ಮಾಡಿ ನಮಗೆ 2 ನೈಟ್ಸ್ ಬರೀ ಬಸ್ಸಲ್ಲೇ ಮಲಗಿ ಮಲಗಿ ಹಾಗಾಗಿ ಟಯರ್ಡ್ ಆಗಿತ್ತು, ಸುತ್ತಾಡೋಕ್ಕೆಲ್ಲ ಆಗಲಿಲ್ಲ. ಸೊ ರೂಮ್ ಬುಕ್ ಮಾಡ್ಕೊಳ್ಳೋದು ಅಂತಂದರೆ ವೆಬ್ಸೈಟಲ್ಲಿ ಕರ್ನಾಟಕ ಭವನ ಅಂತ ಸರ್ಚ್ ಮಾಡಿದ್ರೆ ಸಿಗುತ್ತೆ, ಆಯಿತಾ? ನಮ್ಮದು ರೂಮ್ ಬಂದು AC type 1 ಅಂಥೇಳಿ, because ನಮಗೆ ನಾರ್ಮಲ್ ರೂಮ್ ಅವೈಲೇಬಲ್ ಇರಲಿಲ್ಲ. AC type ಇರೋದ್ರಿಂದ ನಮಗೆ ಸ್ಟೇ ಆಗ್ಲಿಕ್ಕೆ ಒಂದು ರೂಮ್ ಎನಿ ಕಂಡೀಷನ್ ಬೇಕಾಗಿತ್ತು ಅರ್ಜೆಂಟಿಗೆ ಅಂಥೇಳಿ ನಾನು AC type ಮಾಡ್ಕೊಂಡಿದ್ದೆ. 2900 ಆಯಿತು ಅನಿಸುತ್ತೆ ವಿತ್ ಟ್ಯಾಕ್ಸು. ಒಂದು ರೂಮಲ್ಲಿ ಇಬ್ಬರಷ್ಟೇ ಅಡಲ್ಟ್ಸು, ಒಂದು ಪಾಪುನ ಬೇಕಂದರೆ ತೊಗೊಂಡು ಹೋಗ್ಬೋದು, ಆ ಥರ ಇತ್ತು. ಸೊ ಅದನ್ನೇ ಬುಕ್ ಮಾಡಿದ್ವಿ. 2800 ಆಗಿತ್ತು. ಅಂದರೆ ಹೋಗೋದು ಬರೋದು ಕೂಡ ಬಸ್ಸು ನಾನು ಮೊದಲೇ ಬುಕ್ ಮಾಡಿಬಿಟ್ಟಿದ್ದೆ. ಸೇಮ್ 11 ಓ ಕ್ಲಾಕಿಗೆ ಬೆಂಗಳೂರಿಂದ ತಿರುಪತಿ ಮತ್ತು ತಿರುಪತಿಯಿಂದ ಬೆಂಗಳೂರು ಕೂಡ ಅದೇ ಟೈಮಿಂಗ್ ಇತ್ತು. ಸೊ ಬಸ್ ಏನು ಪ್ರಾಬ್ಲಮ್ ಆಗಲಿಲ್ಲ, ಈವನ್ ರೂಮ್ದು ಕೂಡ ಏನು ಪ್ರಾಬ್ಲಮ್ ಆಗಲಿಲ್ಲ, ಆರಾಮಾಗಿ ಹೋಗಿ ಬಂದ್ವಿ. ಆಮೇಲೆ ರೂಮ್ದು ಇನ್ನೊಂದು ಹೇಳಬೇಕಂದ್ರೆ 9 ಓ ಕ್ಲಾಕ್ ಚೆಕ್ಕಿನ್ನು. ನಾವು ಬೆಳಗ್ಗೆ 7ಗೆ ಹೋಗಿ 9 ಓ ಕ್ಲಾಕ್ವರೆಗೂ ಹೊರ್ಗಡೆ ಅಲ್ಲೇ ವೇಟಿಂಗ್ ಅದು ರೂಮ್ ಥರನೂ ಇದೆ, ಕೆಳಗಡೆ ಅಂಡರ್ಗ್ರೌಂಡಲ್ಲಿ ವೇಟಿಂಗ್ ಸ್ಪೇಸು ಇದೆ. ಅಲ್ಲೇ ವೇಟ್ ಮಾಡೋದೇ ಕಷ್ಟ, ಅದು ಒಂದು ಏನೂ ಮಾಡೋಕ್ಕಾಗಲ್ಲ. 9 ಓ ಕ್ಲಾಕ್ವರೆಗೂ ವೇಟ್ ಮಾಡಿದ್ವಿ. 9 ಓ ಕ್ಲಾಕ್ ಅವರು ಚೆಕ್ಔಟ್ ಆದಮೇಲೆ ಅದು ರೂಮ್ ಕ್ಲೀನ್ ಮಾಡಿ ನಾವು ಚೆಕ್ ಇನ್ ಆಗ್ಲಿಕ್ಕೆ 9:30 ಆಯಿತು. ಸೊ ಇದೇ ಅಲ್ಲಿ ಆ್ಯಕ್ಚುಲಿ ಪ್ರಾಬ್ಲಮ್ ಇರೋದು ರೂಮ್ಗೆ ಸಿಗಬೇಕಂದ್ರೆ. ಅದು ಬಿಟ್ಟರೆ ಮತ್ತೆಂತ ಏನು ಪ್ರಾಬ್ಲಮ್, ಹೈಜೀನ್ ಇದೆ, ಅದೆಲ್ಲ ಏನು ಪ್ರಾಬ್ಲಮ್ ಇಲ್ಲ. ಇದೆ ಚೆಕ್ಕಿನ್ನೇ ಇನ್ ಕೇಸ್ ಇಲ್ಲ ಅಂದರೆ ಕೊಡ್ತಿದ್ರೇನೋ ನಾವು ಗೊತ್ತಿರಲಿಲ್ಲ, because ನಮಗಿಂತ ಮುಂಚೆ ನಾವು ಬುಕ್ ಮಾಡಿರೋ ರೂಮಲ್ಲಿ ಆಲ್ರೆಡಿ ಇದ್ರಲ್ಲ. ಸೊ 9 ಓ ಕ್ಲಾಕ್ವರೆಗೂ ನಾವು ವೇಟ್ ಮಾಡಲೇಬೇಕಿತ್ತು ಹೊರಗಡೆ. ಸೊ ನೋಡಿಕೊಂಡು ನೀವು ಇದು ಮಾಡಿ. ಆಮೇಲೆ ಅಲ್ಲಿ ನಾವು ಬುಕ್ಕಿಂಗ್ ಮಾಡಿರೋ ಟಿಕೆಟ್ ಪ್ರಿಂಟೌಟ್ ತೋರಿಸ್ಬೇಕಂತೆ ಅವ್ರಿಗೆ, ಆವಾಗಲೇ ಅವರು ರೂಮ್ ಅಲೌಟ್ ಮಾಡೋದು. ಅದು ಒಂದು ಅಲ್ಲಿ ನಾವು ಪ್ರಿಂಟೌಟ್ ತೆಗಿಸ್ಲಿಕ್ಕೆ ಹುಡ್ಕಾಡ್ಲಿಕ್ಕೆ ಒಂದಿಷ್ಟು ಟೈಮ್ ವೇಸ್ಟ್ ಆಯಿತು. ಮುಂಚೆನೇ ಎಲ್ಲ ಗೊತ್ತಿದ್ದರೆ ಬೆಟರ್ ಅಲ್ಲ. ನೀವು ಯಾರಾದರೂ ಹೋಗೋರಿದ್ದರೆ ಇದು ವಿಡಿಯೋ ಯೂಸ್ ಆಗ್ಬೋದು ಅಂದ್ಕೊಂಡು ನಾನು ಡೀಟೇಲಾಗಿ ಹೇಳ್ತಿರೋದು. ವೆಬ್ಸೈಟಲ್ಲಿ ಬುಕ್ ಮಾಡಿರೋ ಏನು ಪ್ರಿಂಟೌಟ್ ಬಂದಿರುತ್ತಲ್ಲ ನಮ್ಮ ಇಮೇಲಿಗೆ, ಅದನ್ನು ಸಾರಿ
ಬುಕ್ ಮಾಡಿ ರೂಮ್ ಬುಕ್ ಮಾಡಿರೋದೇನು ಡೀಟೇಲ್ಸ್ ನಮ್ಮ ಇಮೇಲಿಗೆ ಬಂದಿರುತ್ತಲ್ಲ, ಅದನ್ನು ಪ್ರಿಂಟೌಟ್ ತೊಗೊಂಡು ನಿಮ್ದು ಆಧಾರ್ ಕಾರ್ಡ್ ಇದೆರಡು ಕೊಟ್ಟರೆ ಅದು. ಲಾಸ್ಟ್ ಟೈಮ್ ನಾವು ಹೋದಾಗ ನಮ್ಮದು ರೂಮ್ಗಳೆಲ್ಲ ಬಂದಿದ್ದು ಇಲ್ಲಿ ಅನ್ನಪ್ರಸಾದ ಇದೆ ಅಲ್ಲ ಕಾಂಪ್ಲೆಕ್ಸ್, ಅಲ್ಲಿ ಇತ್ತು ನಮ್ಮದು ರೂಮ್. ಸೊ ಅಲ್ಲಿನೇ ಮಾರ್ಕೆಟ್, ಅನ್ನಪ್ರಸಾದ, ಆಮೇಲೆ ಅದೆಲ್ಲ ಪ್ಲೇಸಸ್ಗಳೆಲ್ಲ ನಮ್ಗೆ ಈಸಿ ಆಗಿಬಿಟ್ಟಿತ್ತು. ಈ ಸರಿ ಇಲ್ಲಿಂದ ಎಲ್ಲಿ ಹೋಗೋಕ್ಕೂ ಕಷ್ಟ ಆಗಿಬಿಟ್ಟಿತ್ತು ನಮಗೆ. ಏನು ದರ್ಶನ ಆಗಿ ನಮ್ಮ ಬಂಗಾರಿದು ಮುಡಿ ಕೊಟ್ಟರೆ ಸಾಕಾಗ್ಬಿಟ್ಟಿತ್ತು ನಮ್ಗೆ ಅಷ್ಟೇ. ಅದಕ್ಕೋಸ್ಕರನೇ ಮೇನಾಗಿ ಹೋಗಿರೋದು ನಾವು. ಅಂದರೆ ನಂದು ಹಸ್ಬೆಂಡ್ ಬರ್ಡೇ ಕೂಡ 26 ಅಲ್ಲ, ಅವ್ರಿಗೆ ಆ ದೇವರ ಮುಂಚೆಯಿಂದನೂ ಜಾಸ್ತಿ ಇಷ್ಟ ಅವರಿಗೆ, ಜಾಸ್ತಿ ನಂಬ್ತಾರೆ ಆ ದೇವ್ರನ್ನ. ಸೊ ಅವ್ರ ಬರ್ಡೇಗೂ ಅಲ್ಲಿ ಹೋದಂಗೆ ಆಗುತ್ತೆ. ಆಮೇಲೆ ನಮ್ಮ ಬಂಗಾರಿದು ಮುಡಿನೂ ಕೊಟ್ಟರಾಯ್ತು. ಅಂದರೆ ಒಂದು ವರ್ಷದ ಒಳಗಡೆ ಪಾಪುಗೆ 2 ಇಯರ್ಸ್ ಒಳಗಡೆನೆ ದರ್ಶನ ಅನ್ನೋದು ಒಂದು ಇತ್ತಲ್ಲ, ಸೊ ಹೋಗಿ ಬಂದುಬಿಡೋಣ ಅಂದ್ಕೊಂಡು ಸಡನ್ನಾಗಿ ಪ್ಲ್ಯಾನ್ ಮಾಡಿ ಹೋಗಿ ಬಂದ್ವಿ. ನಿಮಗೂ ಯೂಸ್ ಆಗುತ್ತೆ ಅನ್ಕೋತೀನಿ. ಯಾರಾದರೂ ನೀವು ಹೋಗೋರಿದ್ರೆ ತಿರುಪತಿಗೆ ಒಂದು ವರ್ಷದ ಒಳಗಿನ ಪಾಪು ಜೊತೆಗೆ. ವಿಡಿಯೋ ಇಷ್ಟ ಆಯಿತು ಅನ್ಕೊತೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. Thank you.